ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇವತ್ತು ನಮ್ಮ ಮಾರ್ಕೆಟ್ ಒಂದು ದಾಖಲೆಯನ್ನ ಮಾಡಿದೆ. ಆ ದಾಖಲೆ ಏನು, ಇದು ಎಷ್ಟು ಇಂಪಾರ್ಟೆಂಟ್ ಮಾರ್ಕೆಟ್ಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ನ್ಯೂಸ್ ಅಂತ ಹೇಳ್ಬೋದು ಇದನ್ನ. ಸೊ ನೋಡೋಣ ಏನೇನಿದೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನ್ಯೂಸ್ ಏನು ಅಥವಾ ರೆಕಾರ್ಡ್ ಏನು ಅಂತ ನಾವು ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, India stock market hits $5 trillion milestone fortnight ahead of Lok Sabha election results. ನಮ್ಮ Indian stock market $5 trillion market cap ಅನ್ನ ಅಚೀವ್ ಮಾಡಿದೆ. ಖಂಡಿತ ಈ ಹೆಡ್ಲೈನ್ ಅನ್ನು ನೋಡಿದ್ರೆ ಸುಮಾರು ಜನರಿಗೆ ಆಶ್ಚರ್ಯ ಆಗ್ಬೋದು. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ, ಅಂದ್ರೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಅಲ್ಲಿ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ನೀವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 52 ಪಾಯಿಂಟ್ಸ್ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಥವಾ ಇವತ್ತಿನ ಹೈ ಕ್ಯಾಲ್ಕುಲೇಟ್ ಮಾಡಿದ್ರು ಆಲ್ ಟೈಮ್ ಹೈ ಅಲ್ಲಿ ಏನಿಲ್ಲ. ನೋಡಬಹುದು, 52 ವೀಕ್ ಹೈ 75,000 ಚಿಲ್ಲರೆ ಇದೆ, ಇವತ್ತಿನ 74,000 ಚಿಲ್ಲರೆ. ಸ್ಟಿಲ್ ಹೇಗೆ ಈ ರೀತಿ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಕೂಡ ಸುಮಾರು ಜನರಿಗೆ ಅನ್ಸಿರ್ಬೋದು ಈ ಹೆಡ್ಲೈನ್ ಅನ್ನ ನೋಡಿದ್ಮೇಲೆ. ಸೊ ಅದಕ್ಕೆ ಕೂಡ ಕಾರಣ ಇದೆ, ನೋಡೋಣ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಈ 5 ಟ್ರಿಲಿಯನ್ ಮೈಲ್ ಸ್ಟೋನ್ ಏನಿದೆ ಅದರ ಬಗ್ಗೆ ತಿಳ್ಕೊಂಡು ಮುಂದುವರಿಯೋಣ. ಗೆಳೆಯರು ನೋಡಬಹುದು, by creating an unprecedented wealth of $1 trillion in just 6 months, the Indian stock market on Tuesday joined the exclusive $5 trillion club for the first time ever and defied the FII pull out before the outcome of Lok Sabha elections on June 4. ಅಂದ್ರೆ 4 ಟ್ರಿಲಿಯನ್ ಡಾಲರ್ ಇಂದ 5 ಟ್ರಿಲಿಯನ್ ಡಾಲರ್ ಏನ್ ಅಚೀವ್ ಮಾಡಿದೆ, $1 ಟ್ರಿಲಿಯನ್ ಇದು ವಿತ್ ಇನ್ 6 ಮಂತ್ಸ್ ಒಳಗಡೆ ಆಗಿದೆ. 6 ಮಂತ್ಸ್ ಕೂಡ ಕಂಪ್ಲೀಟ್ ಆಗಿ ತಗೊಂಡಿಲ್ಲ. ಎಸ್ಪೆಷಲಿ FIIs pull out ಇದ್ರೂ ಕೂಡ ನಿಮ್ಗೆ ಗೊತ್ತಿದೆ, ನಾನು ಪ್ರತಿದಿನ ಕೂಡ ಕವರ್ ಮಾಡ್ತಾನೆ ಇದ್ದೀನಿ FII DII activities ಬಗ್ಗೆ. ಸೊ ನೋಡಬಹುದು, ಈ ತಿಂಗಳಲ್ಲಿ 35,000 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ FIIs ಮಾಡಿದ್ದಾರೆ. ಸೊ ಈ ಹರ್ಡಲ್ ನ ಮಧ್ಯೆ ಕೂಡ ನಮ್ಮ ಮಾರ್ಕೆಟ್ $1 ಟ್ರಿಲಿಯನ್ ಆಡ್ ಮಾಡಿದೆ. ಅಂದ್ರೆ ಅಷ್ಟು ವೆಲ್ತ್ ಅನ್ನ ಕ್ರಿಯೇಟ್ ಮಾಡಿದೆ, ಅದು ವಿತ್ ಇನ್ 6 ತಿಂಗಳು ಒಳಗಡೆ. ಜೊತೆಗೆ ಎಲೆಕ್ಷನ್ ರಿಸಲ್ಟ್ ಬರುವಂತ ಟೈಮಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಸೊ ನೀವು ಇಲ್ಲಿ ನೋಡಬಹುದು, the combined market capitalisation of all listed stock on BSE on Tuesday rose up to ₹414.75 lakh crore, ಅಂದ್ರೆ $5 trillion during the day as investors kept on piling up stocks in the broader market while Nifty and Sensex were struggling for directional cues following last week's rally. ಅಂದ್ರೆ ನಮ್ಮ broad market indices Nifty and Sensex ಏನಿದಾವೆ, ಇವುಗಳು ಸ್ಟ್ರಗಲ್ ಮಾಡ್ತಿರುವಂತಹ ಸಮಯದಲ್ಲಿ overall BSE listed companies ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಸೊ ಇವತ್ತಿನ ಹೈಯರ್ ಪರ್ಫಾರ್ಮೆನ್ಸ್ ನ ಕ್ಯಾಲ್ಕುಲೇಟ್ ಮಾಡಿದ್ರೆ 414 ಲಕ್ಷ ಕೋಟಿ ತಲುಪಿದೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್. ಅಂದ್ರೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಯಾವಾಗ ಇಂಪ್ರೂವ್ ಆಗುತ್ತೆ? ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಾಗ. ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಬಂತು ಅಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಕ್ಯಾಪ್ ಜಾಸ್ತಿ ಆಗುತ್ತೆ. ಡೌನ್ ಫಾಲ್ ಬಂತು ಅಂದ್ರೆ ಮಾರ್ಕೆಟ್ ಕ್ಯಾಪ್ ಕಡಿಮೆ ಆಗುತ್ತೆ.
ಸೊ ಇವತ್ತು ಸಾಕಷ್ಟು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಮ್ಮ ಇಂಡೆಕ್ಸ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲದೆ ಇರ್ಬೋದು, ಅಂದ್ರೆ BSE Sensex ಹಾಗೂ ನಿಫ್ಟಿನಲ್ಲಿ. ಬಟ್ ಬೇರೆ ಸ್ಟಾಕ್ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ನೀವು ಸಾಕಷ್ಟು ಸರ್ಕಾರಿ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದಿರಿ ಅಂದ್ಕೊಳ್ತೀನಿ. ಅದ್ರ ಬಗ್ಗೆ ಕೂಡ ಸಪರೇಟ್ ವಿಡಿಯೋ ಕವರ್ ಮಾಡ್ತೀನಿ ನೆಕ್ಸ್ಟ್. ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಂತ ಡೌನ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ ಅಂತಲ್ಲ, ಹಲವಾರು ಸ್ಟಾಕ್ಗಳು ಇವತ್ತು ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಆದ್ರೆ ಈ ಎಲ್ಲ ಡೌನ್ ಫಾಲ್ ನ ನಂತರ ಕೂಡ ಹಲವಾರು ಸ್ಟಾಕ್ಗಳು, ಅಂದ್ರೆ ಮ್ಯಾಕ್ಸಿಮಮ್ ಅಥವಾ ಮೆಜಾರಿಟಿ ಸ್ಟಾಕ್ಗಳು ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನಮ್ಮ ಓವರ್ ಆಲ್ ಮಾರ್ಕೆಟ್ ನ $5 ಟ್ರಿಲಿಯನ್ ಕ್ಲಬ್ಗೆ ತಗೊಂಡೋಗಿದ್ದಾವೆ. ನೀವು ಇಲ್ಲಿ ನೋಡಬಹುದು, Dalal Street's journey from 4 trillion on 29th November 2023 to 5 trillion on May 21 took less than 6 months. 6 ತಿಂಗಳೊಳಗಡೆ $1 ಟ್ರಿಲಿಯನ್ ಅನ್ನ ಆಡ್ ಮಾಡಿದೆ ಮಾರ್ಕೆಟ್ಗೆ. ನಂತರ ನೀವು ಇಲ್ಲಿ ನೋಡಬಹುದು, "The pace of such wealth creation has been never seen before in the history of the market." ಅಂದ್ರೆ ಈ ರೀತಿ ವಿತ್ ಇನ್ 6 ಮಂತ್ಸ್ ಅಲ್ಲಿ $1 ಟ್ರಿಲಿಯನ್ ವೆಲ್ತ್ ಕ್ರಿಯೇಷನ್ ಇದೆಯಲ್ಲ, ಈ ರೀತಿಯ ಬೆಳವಣಿಗೆಯನ್ನ ಈ ಹಿಂದೆಂದೂ ಕೂಡ ಮಾರ್ಕೆಟ್ ಕಂಡಿಲ್ಲ. ಆ ರೀತಿಯ ಬೆಳವಣಿಗೆ ಈ 6 ತಿಂಗಳಲ್ಲಿ ಕಂಡು ಬಂದಿದೆ. ಇದು ಕೂಡ ಒಂದು ದಾಖಲೆನೇ ಸರಿ ಅಂತ ಹೇಳ್ಬೋದು. ಹಾಗೆ ನೋಡಬಹುದು, ನಿಫ್ಟಿ ಇನ್ನು 250 ಪಾಯಿಂಟ್ಸ್ ಡೌನ್ ಅಲ್ಲಿ ಇದೆ ಆಲ್ ಟೈಮ್ ಹೈಗೆ. But at the same time, mid and small cap indices all time high ಅನ್ನ ಅಥವಾ ಹೊಸ ಹೈ ಅನ್ನ ಇವತ್ತಿನ ಸೆಷನ್ ಅಲ್ಲಿ ಅಚೀವ್ ಮಾಡಿದಾವೆ. ಇದಕ್ಕೆ ಮೇಜರ್ ಕಾರಣ ಅಂತಂದ್ರೆ, ಈ ರೀತಿ ವೆಲ್ತ್ ಕ್ರಿಯೇಷನ್ ಆಗ್ಲಿಕ್ಕೆ ಕಾರಣ ಏನು? ಈ ಹಿಂದೆ ಯಾವಾಗ ಸ್ಟಾಕ್ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬರ್ತಾ ಇತ್ತು ಅಂತಂದ್ರೆ, ಯಾವಾಗೆಲ್ಲ FIIs ಗಳು ಇನ್ವೆಸ್ಟ್ಮೆಂಟ್ ಅನ್ನ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ರು, ಅಂತಹ ಸಮಯದಲ್ಲಿ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇತ್ತು ನಮ್ಮ ಮಾರ್ಕೆಟ್ ಅಲ್ಲಿ. ಆದ್ರೆ ಈಗ ಅವರು ಪುಲ್ ಔಟ್ ಮಾಡುವಂತ ಸಮಯದಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಇದೀವಿ. ಸೊ ಅದಕ್ಕೆ ಮೇಜರ್ ಆಗಿ ಕಾರಣನೇ retail investors and domestic institutional investors ಅಂತ ಹೇಳ್ಬೋದು. ಸೊ ಅದನ್ನ ಇಲ್ಲೂ ಕೂಡ ನೋಡ್ಬೋದು. "This leg of the bull run is being fueled by domestic institutional, retail and HNI investors." So domestic institutional investors ಅಂದ್ರೆ ಅವರಿಗೆ ದುಡ್ಡು ಬರ್ತಾ ಇರೋದು ಅಗೈನ್ ರಿಟೇಲ್ ಇನ್ವೆಸ್ಟರ್ಸ್ ಇಂದಾನೆ. ಹೇಗೆ ಅಂತಂದ್ರೆ, ಡೈರೆಕ್ಟ್ ಆಗಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡದೇ ಇರೋರು ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಮ್ಯೂಚುವಲ್ ಫಂಡ್ಗಳಿಗೆ ಏನ್ ಬಂತು ಅಂದ್ರೆ ಇನ್ಫ್ಲೋ, ಆಬ್ವಿಯಸ್ಲಿ ಅದನ್ನ ಅವರು ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡ್ತಾರೆ. ಸೊ ಇಂಡೈರೆಕ್ಟ್ ಆಗಿ ಅದನ್ನು ಕೂಡ ಕಂಟ್ರೋಲ್ ಮಾಡ್ತಿರೋದೇ ರಿಟೇಲ್ ಇನ್ವೆಸ್ಟರ್ಸ್. ಯಾಕೆಂದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರಿ ಅಂತಂದ್ರೆ ಅದನ್ನ ಅವ್ರು ಇಟ್ಕೊಂಡು ಕೂತ್ಕೊಳ್ಳಕ್ ಆಗೋದಿಲ್ಲ, ಮಾರ್ಕೆಟ್ಗೆ ಹಾಕ್ಲೇಬೇಕು. ಯಾಕಂದ್ರೆ ಇಟ್ಕೊಂಡು ಕೂತ್ಕೊಂಡ್ರೆ ರಿಟರ್ನ್ಸ್ ಜನರೇಟ್ ಆಗೋದಿಲ್ಲ. ಇನ್ಫ್ಲೋ ಜಾಸ್ತಿ ಬಂದಷ್ಟು ಮ್ಯೂಚುವಲ್ ಫಂಡ್ಗಳಿಗೆ ಅವರು ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡ್ತಾನೆ ಇರ್ತಾರೆ. ಸೊ ಅದೇ ಮೇಜರ್ ಆಗಿ ಕಾರಣ ಆಗ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ FII cell ಮಾಡಿದ್ರು ಕೂಡ ಕಂಟಿನ್ಯೂಸ್ ಆಗಿ DIIs by ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರೋದು ನೋಡ್ಬೋದು ನೀವು ಇಲ್ಲಿ. 35,600 ಕೋಟಿ ಇವರು ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ರೆ, 33,800 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇನ್ನು ಲಾಸ್ಟ್ ಮಂತ್ ಅಂತೂ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ನೀವು ಇಲ್ಲಿ ನೋಡಬಹುದು, 35,600 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಇವರು ಮಾಡಿದ್ರೆ, 44,000 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಸೆಲ್ ಮಾಡಿದಕ್ಕಿಂತ ಜಾಸ್ತಿ DIIs by ಮಾಡಿದ್ದಾರೆ. ಯಾಕೆಂತಂದ್ರೆ ಅವರ ಕೈ ಸ್ಟ್ರಾಂಗ್ ಆಗ್ತಾ ಇದೆ because of retail investors. ಅಂದ್ರೆ ಮ್ಯೂಚುವಲ್ ಫಂಡ್ಗಳ ಮೂಲಕ ಇನ್ವೆಸ್ಟ್ ಮಾಡುವಂತವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದು ನಮ್ಮ ಎಕಾನಮಿಗೆ ಸ್ಟ್ರಾಂಗ್ ಮೊಮೆಂಟಮ್ ಅನ್ನ ತಂದು ಕೊಡ್ತಾ ಇದೆ. ಎಲ್ರಿಗೂ ಕೂಡ ಇನ್ವೆಸ್ಟ್ ಮಾಡುವಂತ ಇಂಟ್ರೆಸ್ಟ್ ಬರ್ತಾ ಇದೆ. ಇನ್ವೆಸ್ಟ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಅನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ. ನಿನ್ನೆ ತಾನೇ ನರೇಂದ್ರ ಮೋದಿ ಅವರು ತಮ್ಮ ಸ್ಪೀಚ್ ಅಲ್ಲಿ ಹೇಳಿದ್ರು, ನಮ್ಮ ಜನರು ರಿಸ್ಕ್ ತಗೊಳ್ಳುವಂತ ಕೇಪಬಿಲಿಟಿ ಬೆಳೆಸ್ಕೊಳ್ಬೇಕು ಅಂತ.
ಆಗಲೇ ನಾವು ಏನಾದ್ರೂ ಎಕ್ಸ್ಟ್ರಾ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ, ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ನಾವು ಇನ್ವೆಸ್ಟ್ಮೆಂಟ್ ಅನ್ನೇ ಮಾಡದೆ ನಮ್ಮ ಹತ್ರ ಇರೋ ದುಡ್ಡು ಡಬಲ್ ಆಗ್ಬೇಕು, ಟ್ರಿಪಲ್ ಆಗ್ಬೇಕು ಅಂತಂದ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಜನ ಅದನ್ನ ಮಾಡ್ತಿದ್ದಾರೆ, ಆ ಅವೇರ್ನೆಸ್ ಬೆಳೀತಾ ಇದೆ. ಅದು ಖಂಡಿತ ಎಕಾನಮಿಗೂ ಕೂಡ ಒಳ್ಳೇದು, ನಮ್ಮ ಮಾರ್ಕೆಟ್ಗೂ ಕೂಡ ಒಳ್ಳೇದು, ಜೊತೆಗೆ ಇಂಡಿವಿಜುವಲ್ ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ ತುಂಬಾ ಒಳ್ಳೆ ವಿಚಾರ ಆಗುತ್ತೆ. ಆದ್ರೆ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು. ತುಂಬಾ ಜನ ರಾತ್ರೋರಾತ್ರಿ ಶ್ರೀಮಂತರಾಗಬೇಕು ಅಂತ F&O segment ಅಲ್ಲಿ ಟ್ರೇಡ್ ಮಾಡೋದು ಅಥವಾ ಡೇ ಟ್ರೇಡಿಂಗ್ ಇಳಿಯೋದು, ಸೊ ಈ ರೀತಿ ಸಾಕಷ್ಟು ಜನ ಹಣ ಕಳ್ಕೊಳ್ತಾರೆ. ಸೊ ಅದನ್ನ ಬಿಟ್ಟು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಲಾಸ್ ಆಗುವಂತ ಚಾನ್ಸಸ್ ಜಸ್ಟ್ 2 to 3% ಅಥವಾ ಮ್ಯಾಕ್ಸಿಮಮ್ ಅಂತಂದ್ರೆ 10% ಇರ್ಬೋದು. 90% ಆಫ್ the time profit ಆಗುತ್ತೆ. ಆ 10% ಕೂಡ ಲಾಸ್ ಆಗೋದು ಯಾಕೆ ಅಂತಂದ್ರೆ ರ್ಯಾಂಡಮ್ ಆಗಿ ಬೈ ಮಾಡೋದಕ್ಕೆ ಅಥವಾ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡದೇ ಇರೋದಕ್ಕೆ. ಇವೆಲ್ಲನೂ ಕೂಡ ನಾವು ತಿದ್ಕೊಳ್ಳೋ ಅಂತ ತಪ್ಪುಗಳು. ಇಂಥವನ್ನ ತಿದ್ಕೊಂಡ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ಲಾಂಗ್ ಟರ್ಮ್ ಅಲ್ಲಿ ಲಾಸ್ ಆಗುವಂತ ಚಾನ್ಸಸ್ ನಿಲ್ ಮಾಡಬಹುದು. ಸೊ ನಾನು ಹಾಗೇನೆ ಸಾಕಷ್ಟು ಸಲ ರಿಪೀಟ್ ಮಾಡ್ತಾ ಇರ್ತೀನಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ ಅಂತ. ಖಂಡಿತ ಇದು ಕೇಳಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ನಮಗೆ ಬೇಗ ರಿಟರ್ನ್ಸ್ ಬೇಕು ಅನ್ಸ್ಬೋದು, ಬಟ್ ನಿಮ್ಗೆ ಬೆಸ್ಟ್ ವೆಲ್ತ್ ಕ್ರಿಯೇಟ್ ಮಾಡ್ಕೊಡೋದೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಜೊತೆಗೆ ಅಷ್ಟೇ ಚಾಲೆಂಜಿಂಗ್ ಕೂಡ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂದ್ರೆ. ಯಾಕೆಂತಂದ್ರೆ ಒಳ್ಳೆ ಸ್ಟಾಕ್ಗಳು 20, 30, 40% ಬಿದ್ದಾಗ ಹೋಲ್ಡ್ ಮಾಡುವಂತ ಧೈರ್ಯ, ಪೇಷನ್ಸ್ ಯಾರಿಗಿರುತ್ತೆ? ಆ ಧೈರ್ಯ, ಪೇಷನ್ಸ್ ಅನ್ನ ತೋರಿದವರೇ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಅದೇ ಸ್ಟಾಕ್ಗಳಲ್ಲಿ ಪಡ್ಕೊಳ್ಳೋದು. ಸೊ ನೀವು ಕಂಪನಿಗಳ ಬಿಸ್ನೆಸ್ ಅನ್ನ ಕಾನ್ಸಂಟ್ರೇಟ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು, ಜೊತೆಗೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಸೊ ಈ ರೀತಿ ದಾಖಲೆಗಳು ಬರ್ತಾನೆ ಇರುತ್ತೆ ಪ್ರತಿದಿನ ಕೂಡ, ನಮಗೆ ಖಂಡಿತ ಲಾಭ ಅಂತೂ ಆಗ್ತಾನೆ ಇರುತ್ತೆ. ಹಾಗೆ ನೀವು ಇಲ್ಲಿ ನೋಡಬಹುದು, on the global map India is the fifth largest stock market behind only Hong Kong, Japan, China and the mother of market US. ಇಲ್ಲಿ ಒಂದು ಇಂಪಾರ್ಟೆಂಟ್ ಸೆಂಟೆನ್ಸ್ ಅನ್ನ ಓದ್ಬೋದು, the mother of the market US. ಯಾಕೆ ಅಂತಂದ್ರೆ ಯೂಶಲಿ ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲಾನು ಕೂಡ US market ನ ಫಾಲೋ ಮಾಡ್ತವೆ. ಯಾಕಂದ್ರೆ one of the strongest economy, biggest economy, ಆ ಕಾರಣಕ್ಕಾಗಿ. ಸೊ ಈಗ ಸದ್ಯದ ಮಟ್ಟಿಗೆ ಫಿಫ್ತ್ ಲಾರ್ಜೆಸ್ಟ್ stock market. ಇನ್ನು GDP ನಲ್ಲೂ ಕೂಡ ನಿಮಗೆ ಗೊತ್ತಿದೆ, ನಾವೀಗ ಫಿಫ್ತ್ ಲಾರ್ಜೆಸ್ಟ್ GDP ಕೂಡ. ಹಾಗೆ ಇಂಡಿಯಾ 1 ಟ್ರಿಲಿಯನ್ ಅಚೀವ್ ಮಾಡಿರೋದು ಯಾವಾಗ ಅಂತ ನೋಡಬಹುದು, 28 May 2007. So 2007 ಅಲ್ಲಿ $1 ಟ್ರಿಲಿಯನ್ ಅನ್ನ ಅಚೀವ್ ಮಾಡಿದೆ ನಮ್ಮ ಇಂಡಿಯನ್ ಮಾರ್ಕೆಟ್. ಹಾಗೆ $2 ಟ್ರಿಲಿಯನ್ ಅಚೀವ್ ಮಾಡ್ಲಿಕ್ಕೆ ನೆಕ್ಸ್ಟ್ 10 ಇಯರ್ಸ್ ತಗೊಂಡಿದೆ. 2007ರಿಂದ 2017 ನೋಡಬಹುದು, the 2 trillion milestone came on 16th May 2017. So 10 ಇಯರ್ಸ್ಗೆ 1 trillion develop ಆಗಿದೆ. ಹಾಗೆ 3 ಟ್ರಿಲಿಯನ್ ನೋಡಬಹುದು, 4 ಇಯರ್ಸ್ ಅಲ್ಲಿ ಆಗಿದೆ. ಸೊ ಆದ್ರೆ 4ರಿಂದ 5 trillion just within 6 months, 6 months ಕೂಡ ಕಂಪ್ಲೀಟ್ ಆಗಿಲ್ಲ. 29 ನವೆಂಬರ್ 4 ಟ್ರಿಲಿಯನ್ ಅಚೀವ್ ಮಾಡಿದ್ದು, 21 ಮೇಗೆ 5 ಟ್ರಿಲಿಯನ್ ಆಗಿದೆ. ಅಂದ್ರೆ ಇನ್ನೂ ಒಂದು ವಾರ ಮುಂಚೆ, 6 ತಿಂಗಳಿಗೆ ಇನ್ನೂ ಒಂದು ವಾರ ಮುಂಚೆನೆ ಅಚೀವ್ ಆಗಿದೆ. ಸೊ ಇದೇ ಪ್ರಾಕ್ಟಿಕಲ್ ಎಕ್ಸಾಂಪಲ್ ನಮ್ಮ ಮಾರ್ಕೆಟ್ ಜರ್ನಿಗೂ ಕೂಡ ಕನೆಕ್ಟ್ ಆಗುತ್ತೆ. ಹೇಗೆ ಅಂತಂದ್ರೆ ನೀವು 1 ಲಕ್ಷನ 10 ಲಕ್ಷ ಮಾಡೋಕೆ ತುಂಬಾ ಸಮಯ ತಗೊಳುತ್ತೆ, ಆದ್ರೆ 10 ಲಕ್ಷನ 20 ಲಕ್ಷ ಮಾಡೋಕೆ ಸಮಯ ತಗೊಳ್ಳೋದಿಲ್ಲ ಜಾಸ್ತಿ. ಅದೇ ನಿಮ್ಮ ಹತ್ರ 10 ಲಕ್ಷ ಇದೆ ಅಂತಂದ್ರೆ 1 ಕೋಟಿ ಮಾಡ್ಲಿಕ್ಕೆ ಸಮಯ ಜಾಸ್ತಿ ತಗೊಳುತ್ತೆ. ಅದೇ 1 ಕೋಟಿಯಿಂದ 2 ಕೋಟಿ, 3 ಕೋಟಿ ಮಾಡ್ಲಿಕ್ಕೆ ಅಷ್ಟು ಸಮಯ ತಗೊಳ್ಳೋದಿಲ್ಲ ಮಾರ್ಕೆಟ್ ಅಲ್ಲಿ. ಸೇಮ್ ಇಲ್ಲಿ ಹೇಗೆ ಪರ್ಫಾರ್ಮೆನ್ಸ್ ಬಂದಿದೆಯೋ ಇದೇ ರೀತಿ ಇರುತ್ತೆ ವೆಲ್ತ್ ಕ್ರಿಯೇಷನ್.
ಹಾಗಾಗಿನೇ ಹೇಳೋದು, long term investment is best ಅಂತನ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇಲ್ಲೇ ನೋಡ್ಬೋದು. 1 ಟ್ರಿಲಿಯನ್ ಆದ್ಮೇಲೆ 2 ಟ್ರಿಲಿಯನ್ ಅಚೀವ್ ಮಾಡ್ಲಿಕ್ಕೆ 10 ಇಯರ್ಸ್ ತಗೊಂಡಿದ್ದು, 4ರಿಂದ 5 ಟ್ರಿಲಿಯನ್ ಅಚೀವ್ ಮಾಡ್ಲಿಕ್ಕೆ ಜಸ್ಟ್ 6 ಮಂತ್ಸ್. 6 ಮಂತ್ಸ್ ಅಲ್ಲಿ 1 ಟ್ರಿಲಿಯನ್ ಆಡ್ ಆಗಿದೆ. ಸೊ ಮಾರ್ಕೆಟ್ ಅಲ್ಲಿ ನಾವು ರಿಟರ್ನ್ಸ್ ಗಳಿಸೋದು ಹೀಗೆ. ಹಾಗಾಗಿ ಸಾಧ್ಯವಾದಷ್ಟು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ವರ್ಷಗಳು ಹೇಗೆ ಉರುಳುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಫಾರ್ ಎಕ್ಸಾಂಪಲ್, 2020 ಲಾಕ್ ಡೌನ್ ಅನ್ನ ಈಗೊಮ್ಮೆ ನೆನ್ಸ್ಕೊಳ್ಳಿ, ಎಷ್ಟು ದಿನ ಆಯ್ತು? ಸೊ ನಮ್ಗೆ ಇತ್ತೀಚೆಗೆ ಆದಂತ ದಿನಗಳು ಅನ್ಸುತ್ತೆ, ಆದ್ರೆ ಈಗಾಗಲೇ 3.5-4 ವರ್ಷ ಆಯ್ತು. ಸೊ ಈಗ ವರ್ಷಗಳು ಉರುಳುತ್ತಾನೆ ಇರುತ್ತೆ, ನೋಡ್ತಾ ನೋಡ್ತಾನೆ ಬಂದೋಗುತ್ತೆ. ನಮ್ಗೆ ಲಾಂಗ್ ಟರ್ಮ್ ಅಂದ ತಕ್ಷಣ ಅಯ್ಯೋ ಲಾಂಗ್ ಟರ್ಮ್ ಅನ್ನೋ ಅಂತ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಎಷ್ಟು ಬೇಗ ಈ ಲಾಂಗ್ ಟರ್ಮ್ ಬರುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ 2020. ನಾವು ಮುಂದೆ ಬರೋ 5 ವರ್ಷನ ಊಹಿಸ್ಕೊಳ್ಳೋದಕ್ಕಿಂತ ಹಿಂದೆ ಕಳೆದೋದ 5 ವರ್ಷಗಳನ್ನ ಊಹಿಸ್ಕೊಳ್ಳಿ, ಅಯ್ಯೋ ಎಷ್ಟು ಬೇಗ ಆಯ್ತಲ್ವಾ ಅನ್ಸುತ್ತೆ. ಇಷ್ಟೇ ಪ್ರಾಕ್ಟಿಕಲ್ ಎಕ್ಸಾಂಪಲ್. ನೀವು ಜಸ್ಟ್ ಇನ್ವೆಸ್ಟ್ ಮಾಡ್ತಾ ಹೋಗಿ, ಖಂಡಿತ ನಿಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ. ಇದಿಷ್ಟನ್ನ ನಾನು ಹೇಳ್ಬಹುದು. ಸೊ ಈಗ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ನರೇಂದ್ರ ಮೋದಿ ಅವರಾಗ್ಬೋದು, ಅಮಿತ್ ಶಾ ಅವರಾಗ್ಬೋದು, ಎಲ್ಲರೂ ಕೂಡ ಈಗಾಗಲೇ ಹೇಳಿರೋ ಒಂದೊಂದೇ ಮಾತು, ಜೂನ್ 4ರ ನಂತರ ಮಾರ್ಕೆಟ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಗೊತ್ತಿಲ್ಲ ರಿಸಲ್ಟ್ ಹೇಗಿರುತ್ತೆ ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ನಾನೊಂದು ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋ ಕೂಡ ನೋಡಿ. ಅದರಲ್ಲಿ ಸರ್ಕಾರಿ ಕಂಪನಿಗಳು ಹಾಗೂ ನೆಕ್ಸ್ಟ್ ಎಲೆಕ್ಷನ್ ರಿಸಲ್ಟ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಖಂಡಿತ ಬಿಗ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು. ವಿತ್ ಇನ್ 6 ತಿಂಗಳಲ್ಲಿ $1 ಟ್ರಿಲಿಯನ್ ಅನ್ನ ನಮ್ಮ ಮಾರ್ಕೆಟ್ ಆಡ್ ಮಾಡಿರೋದು ಇನ್ವೆಸ್ಟರ್ಸ್ಗೆ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡಿದೆ. ಇದೇ ರೀತಿ ಮುಂದೆನೂ ಕೂಡ ಕ್ರಿಯೇಟ್ ಮಾಡುತ್ತೆ, ಮಾಡ್ತಾನೆ ಇರುತ್ತೆ. ಸೊ ನೀವು ಇನ್ವೆಸ್ಟ್ ಮಾಡಿ, ಇನ್ವೆಸ್ಟೆಡ್ ಆಗಿರಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.